ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವಿಶ್ವಕರ್ಮ amarashilpi jakanachari ಸಂಸ್ಮರಣ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೆ. ಮತ್ತು ಇವತ್ತೇ ನಾಲ್ಕು ಜನ ಶಿಲ್ಪಿಗಳಿಗೆ ಜಕಣಾಚಾರಿ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಡೆದಿದೆ. ನಾನು ಮೊದಲಿಗೆ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂಥ ಶ್ರೀ ಉಶೇನಿ, ಹಂಪಿ ವಿ ವಿ ವಿಜಯನಗರ, ಶ್ರೀ ಶ್ಯಾಮ್ ಸುಂದರ ಭಟ್, ಶ್ರೀ ಮಹದೇವಪ್ಪ ಎಸ್ ಶಿಲ್ಪಿ ಕಲಬುರ್ಗಿ, ಎಸ್ ಪಿ ಜಯಣ್ಣಾಚಾರ್ ಇವರೆಲ್ಲರಿಗೂ ಕೂಡ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಎಲ್ಲರಿಗೂ ವಿಶ್ವಕರ್ಮ amarashilpi jakanachari ಸಂಸ್ಕರಣಾ ದಿನಾಚರಣೆಯ ಹಾಗೂ ಜಕಣಾಚಾರಿ ಪ್ರಶಸ್ತಿ ಪ್ರದಾನ ಸಮಾರಂಭದ ಶುಭಾಶಯಗಳು. ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಇಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸೊ ನಮ್ಮ ಈ ಸಮಾಜದ ನಾಲ್ಕು ದಿಗ್ಗಜರಿಗೆ ಜಕಣಾಚಾರಿ ಅವರ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಇದರಿಂದ ನಮಗೆ ಸಮಾಜಕ್ಕೆ ತುಂಬ ಒಳ್ಳೆಯ ಸಂದೇಶ ಹೋಗುತ್ತೆ. ಸೊ ನಮ್ಮ ಮುಖ್ಯಮಂತ್ರಿಗಳು ಬಂದು ಈ ನಾಲ್ಕು ಜನಕ್ಕೆ ಈ ಸಮಾರಂಭದಲ್ಲಿ ಜಕಣಾಚಾರಿ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಇದರಿಂದ ನಮ್ಮ ಸಮಾಜದ ಇನ್ನೂ ಒಳ್ಳೆಯ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಕೊಟ್ಟಂಗೆ ಆಗಿದೆ. ಆಮೇಲೆ ಸ್ವ ನಮ್ಮ ಸ ಈ ಸಮಾಜದಿಂದ ಶಿವಸುಜ್ಞಾನ ಸ್ವಾಮೀಜಿಗಳು ಅವರ ಆಶೀರ್ವಾದ ಪ್ರವಚನನೂ ತುಂಬ ಚೆನ್ನಾಗಿತ್ತು. ನಮ್ಮ ಸಮಾಜದ ಇನ್ನೂ ಇದೇ ಥರ ಎಲ್ಲ ಥರ ಕಾರ್ಯಕ್ರಮಗಳು ನಡಿಬೇಕು ಅಂತ ನಮ್ಮ ಇಚ್ಛೆ. ವಸಂತ ಮುರಳಿ, ಮಹಿಳಾ ರಾಜ್ಯಾಧ್ಯಕ್ಷೆ.
ವಿಶ್ವಕರ್ಮ ಸಮಾಜ.
ಜಕಣಾಚಾರ್ಯರೇ ಇಲ್ಲ ಅನ್ನೋ ಕಾಲದಲ್ಲಿ ಜಕಣಾಚಾರ್ಯರ ಒಂದು ಸಂಸ್ಮರಣಾ ದಿನಾಚರಣೆ ಮಾಡಿದ್ದಾರೆ. ಆ ಸಂಸ್ಮ ಸ್ಮರಣಾ ದಿನಾಚರಣೆ ಸಂದರ್ಭದಲ್ಲಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ ನಮ್ಮಂಥವ್ರನ್ನ ಗುರುತಿಸಿ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಇದನ್ನು ಸಾಕ್ಷಾತ್ ಜಕಣಾಚಾರ್ಯರೇ ನಮಗೆ ಆಶೀರ್ವಾದ ಮಾಡಿದಷ್ಟು ಸಂತೋಷ ಆಗಿದೆ. ನಾವು ಇನ್ನು ಮುಂದೆ ನಮ್ಮ ಮಕ್ಕಳಿಗೆ, ಮರಿಗೆ ಇದನ್ನು, ಈ ಕಲೆಯನ್ನು ಮಾಡ್ಕೊಂಡು ಹೋಗ್ರಪ್ಪ, ಕಷ್ಟಪಟ್ಟು ಒಂದಲ್ಲ ಒಂದು ದಿವಸ ಬೆಲೆ ಬರುತ್ತೆ ಅಂತ ನಾವು ಅವರಿಗೆ ಸ್ಫೂರ್ತಿ. ಇವತ್ತು ಬಹಳ ಧನ್ಯತಾ ಭಾವ.